ಎಷ್ಟೇ ದುಡಿದರೂ ಕೈಯಲ್ಲಿ ಹಣ ನಿಲ್ಲದಿರಲು ಕಾರಣ? ಪ್ರತಿಯೊಬ್ಬರೂ ಕೂಡ ಕಷ್ಟಪಟ್ಟು ಎಷ್ಟೇ ಹಣವನ್ನು ಸಂಪಾದನೆ ಮಾಡಿದರೂ ಕೆಲವೊಮ್ಮೆ ಅವರು ಸಂಪಾದನೆ ಮಾಡಿದಂತಹ ಹಣ ಅವರ ಕೈಯಲ್ಲಿಯೇ ಉಳಿಯುವುದಿಲ್ಲ. ಒಂದು ರೀತಿಯಾಗಿ ಹಣ ಖರ್ಚಾಗುತ್ತಿರುತ್ತದೆ. ಆದರೆ ಯಾವ ಒಂದು ಕಾರಣಕ್ಕಾಗಿ ಈ ರೀತಿಯಾಗಿ ಹಣ ಖರ್ಚಾಗುತ್ತಿದೆ ಎನ್ನುವಂತಹ ವಿಷಯ ಪ್ರತಿಯೊಬ್ಬರಿಗೂ ಕೂಡ ತಿಳಿಯುವುದಿಲ್ಲ. ಅದರಲ್ಲೂ ತಿಳಿದುಕೋ ತಿಳಿಯದೆಯೋ ಮಾಡಿರುವಂತಹ ಕೆಲವೊಂದು ತಪ್ಪುಗಳಿಂದ ನಾವು ಈ ರೀತಿಯಾದಂತಹ ಸಮಸ್ಯೆಗಳನ್ನು ಅನುಭವಿಸುತ್ತಿರುತ್ತೇವೆ ಎಂದು ಹೇಳಿದರೆ ಅದು ನಿಜ. ಹೌದು, ನಾವು ನಮ್ಮ ಜೀವನದಲ್ಲಿ ಕೆಲವೊಂದು ತಪ್ಪುಗಳನ್ನು ಮಾಡುವುದರಿಂದ ಈ ರೀತಿಯಾದ ಸಮಸ್ಯೆಗಳನ್ನು ಅನುಭವಿಸುತ್ತಿರುತ್ತೇವೆ. ಆದ್ದರಿಂದ ಪ್ರತಿಯೊಬ್ಬರೂ ಕೂಡ ಈಗ ನಾವು ಹೇಳುವಂತಹ ಇಂತಹ ಕೆಲವೊಂದು ತಪ್ಪುಗಳನ್ನು ನೀವು ಮಾಡಿದ್ದರೆ ಹಾಗೂ ಮಾಡುತ್ತಿದ್ದರೆ ಅದನ್ನು ಸರಿಪಡಿಸಿಕೊಳ್ಳುವುದು ಮುಖ್ಯ. ಇಲ್ಲವಾದರೆ ಮೇಲೆ ಹೇಳಿದಂತೆ ನೀವು ಸಂಪಾದಿಸಿದಂತಹ ಹಣ ಎಲ್ಲವೂ ಕೂಡ ಖರ್ಚಾಗುತ್ತಿರುತ್ತದೆ ಎಂದೇ ಹೇಳಬಹುದು. ಹಾಗಾದರೆ ಈ ಒಂದು ಕಾರಣಗಳು ಯಾವುವು ಎಂದು ತಿಳಿದುಕೊಳ್ಳೋಣ. ಮನೆಗಳಲ್ಲಿ ನಮ್ಮನ್ನು ಅಗಲಿದ ಪಿತೃಗಳ ಕಾರ್ಯಗಳನ್ನು ಮಾಡದೇ ಇರುವುದು, ದೇವರಲ್ಲಿ ನಾವು ಹರಕೆಯನ್ನು ಮಾಡಿ ಅದು ನೆನಪಿದ್ದರೂ ಕೂಡ ಅದನ್ನು ನಾವು ಸರಿಯಾದ ಸಮಯದಲ್ಲಿ ತೀರಿಸದೇ ಇರುವುದು ಕೂಡ ಬಹಳ ಪ್ರಮುಖವಾದ ಕಾರಣವಾಗಿದೆ. ಹೆಣ್ಣು ಮಕ್ಕಳು ಮಲಗಿ ಎದ್ದಾಗ ಮಾಂಗಲ್ಯ ಸರ ಬೆನ್ನಿಗೆ ಇದ್ದರೂ ಗಮನಿಸದೆ ಹಾಗೇ ಇರುವುದು, ನಾಗರ ಪೂಜೆ ಮಾಡುವಂತಹ ಪದ್ಧತಿ ಇದ್ದರೂ ಅದನ್ನು ಮಾಡದೇ ಇರುವುದು, ದೇವರ ಪೂಜಾ ಸಾಮಗ್ರಿಗಳು ಸವೆದಿದ್ದರೂ ಅಥವಾ ಹೊಡೆದಿದ್ದರೂ ಅದನ್ನು ಸರಿಪಡಿಸದೆ ದೇವರ ಮನೆಯಲ್ಲಿ ಹಾಗೆ ಪೂಜೆ ಮಾಡುವುದು ಕೂಡ ಇದಕ್ಕೆ ಬಹಳ ಪ್ರಮುಖವಾದ ಕಾರಣ. ಮಂಗಳಾರತಿ ಮಾಡುವಂತಹ ಸಮಯದಲ್ಲಿ ಮಂಗಳಾರತಿ ತಟ್ಟೆಯ ಜೊತೆಗೆ ಒಂದು ಹೂವನ್ನು ಹಿಡಿದು ಆರತಿ ಮಾಡದೇ ಇರುವುದು, ಮನೆಯ ಮುಂದೆ ಹೂವು ಬಂದರೆ ಬೇಡ ಎನ್ನುವುದು, ಬೇಡ ಎನ್ನುವುದರ ಬದಲಿಗೆ ನಾಳೆ ಕೊಂಡುಕೊಳ್ಳುವ ಎಂದು ಹೇಳುವುದು ಉತ್ತಮ. ವರ್ಷಕ್ಕೊಮ್ಮೆಯಾದರೂ ನೀವು ಬೇರೆಯವರಿಗೆ ಅನ್ನದಾನ, ಬಟ್ಟೆಯನ್ನು ಕೊಡದೇ ಇರುವುದು, ದೇವರ ಮನೆಯ ಒಳಗಡೆ ಹಳೆಯ ಪೂರ್ವಜರ ಫೋಟೋ ಅಥವಾ ಸತ್ತವರ ಫೋಟೋ ಇಡುವುದು ಕೂಡ ಇದಕ್ಕೆ ಬಹಳ ಪ್ರಮುಖವಾದ ಕಾರಣ. ನಿತ್ಯ ಸರಿಯಾದ ಸಮಯದಲ್ಲಿ ಸ್ನಾನ ಮಾಡದೇ ಇರುವುದು, ನಿತ್ಯ ದೇವರ ಮುಂದೆ ದೀಪಗಳನ್ನು ಬೆಳಗಿಸದಿರುವುದು ಮತ್ತು ಪೂಜೆ ಮಾಡದೇ ಇರುವುದು, ರೊಟ್ಟಿ ಹಂಚನ್ನು ಹಾಗೂ ಹಾಲು ಕಾಯಿಸುವಂತಹ ಪಾತ್ರೆಗಳನ್ನು ಬೋರಲು ಹಾಕಿದ್ದರೆ, ಹೆಣ್ಣು ಮಕ್ಕಳನ್ನು ಕೀಳಾಗಿ ನಡೆಸಿಕೊಳ್ಳುವ ಮನೆಯಲ್ಲಿ ಏಳಿಗೆ ಇರಲು ಸಾಧ್ಯವಿಲ್ಲ. ಇದ್ದರೂ ಸಹ ಖಂಡಿತವಾಗಿಯೂ ನೆಮ್ಮದಿ ಇರುವುದಿಲ್ಲ. ಮೊಂಡು ಅಥವಾ ಹಾಳಾದ ಪೊರಕೆಯನ್ನು ಬಳಸುವುದು, ಹಾಸಿಗೆಯನ್ನು ಪೊರಕೆಯಿಂದ ಸ್ವಚ್ಛ ಮಾಡುವುದು, ತುದಿ ಮುರಿಯದೆ ಹಣ್ಣುಗಳನ್ನು ನೈವೇದ್ಯ ಮಾಡುವುದು, ಅಂತ್ಯಕ್ರಿಯೆ ಮೆರವಣಿಗೆಯ ಮುಂದೆ ನಡೆಯುವುದು, ನೆಲದ ಮೇಲೆ ಯಾವುದೇ ಚಾಪೆಯನ್ನು ಹಾಕದೆ ಹಾಗೆಯೇ ಕುಳಿತು ದೇವರ ಪೂಜೆ ಮಾಡುವುದು, ದೇವರ ದರ್ಶನ ಪಡೆದು ಮನೆಗೆ ಬಂದ ತಕ್ಷಣ ಪಾದಗಳನ್ನು ತೊಳೆಯುವುದು, ಮುರಿದ ಅಥವಾ ಕೊಳೆಯಾದ ಬಾಚಣಿಕೆಯಿಂದ ತಲೆ ಬಾಚುವುದು, ಇದು ರಾಹುವಿನ ತತ್ವ ಹೊಂದಿರುತ್ತದೆ. ಅದು ಬಡತನ ತರುತ್ತದೆ. ದೇವಸ್ಥಾನದಲ್ಲಿ ದಾನ ಮಾಡದೆ ಊಟ ಮಾಡಿಕೊಂಡು ಬರುವುದು, ವಯಸ್ಸಾದ ವ್ಯಕ್ತಿ ಅಥವಾ ಮಗುವಿನಿಂದ ಖರೀದಿಸುವಾಗ ಅತಿಯಾದ ಬೆಲೆ ಕಡಿಮೆ ಮಾಡುವುದು, ಬಾಗಿಲುಗಳ ಮೇಲೆ ಸಿಕ್ಕ ಸಿಕ್ಕ ಫೋಟೋ ಹಾಗೂ ಸ್ಟಿಕ್ಕರ್ಗಳನ್ನು ಅಂಟಿಸುವುದು, ಮನೆಯೊಳಗೆ ರಾತ್ರಿಯಿಡೀ ಕಸ ಅಥವಾ ಮುಸುರೆ ಇಡುವುದು, ಆಫೀಸ್ ಬ್ಯಾಗ್ ಅಥವಾ ಪರ್ಸ್ ಇಡಲು ಮನೆಯಲ್ಲಿ ನಿಗದಿತ ಸ್ಥಳ ಇಲ್ಲದೇ ಇರುವುದು, ಮುಸ್ಸಂಜೆ ಹೊತ್ತು ಮಲಗುವುದು ಮತ್ತು ಹಲ್ಲನ್ನು ಕಡಿಯುವುದು, ಮನೆಗೆ ಅತಿಥಿಗಳು ಬಂದರೆ ಕಿರಿಕಿರಿಯಾಗುವುದು, ಊಟ ಇರುವ ತಟ್ಟೆಯನ್ನು ದಾಟುವುದು, ಊಟದ ಗೌರವ ಕೊಡದೆ ತಿನ್ನುವುದು, ಊಟವನ್ನು ಕಾಯಿಸಿ ನಂತರ ಊಟ ಮಾಡುವುದು, ಹೀಗೆ ಬಹಳಷ್ಟು ತಪ್ಪುಗಳನ್ನು ಮಾಡುವುದರಿಂದ ನಮಗೆ ಆರ್ಥಿಕ ಸಮಸ್ಯೆಗಳು ಅನುಭವಿಸಬೇಕಾಗುತ್ತದೆ. ಮಧುರ ಭಕ್ತಿಗೊಂದು ನಿದರ್ಶನ. ಮಧುರ ಭಕ್ತಿ ಅಥವಾ ಮಧುರ ಭಾವಕ್ಕೆ ಉತ್ತಮ ಉದಾಹರಣೆ ರಾಧಾ ಮತ್ತು ಮೀರಾ. ರಾಧಾ ಹಾಗೂ ಮೀರಾ ಶ್ರೀಕೃಷ್ಣನೊಂದಿಗೆ ನಾಯಕ ನಾಯಕ ಭಾವ ಹೊಂದಿದ್ದರು. ಲೋಕದ ಮಾತುಗಳಿಗೆ ಕಿವಿಗೊಡದೆ ತಾವು ನಂಬಿದ್ದ ಅಥವಾ ಮನಸಾರೆ ಪ್ರೀತಿಸಿದ್ದ ಆ ಸ್ವಾಮಿಗೆ ತಮ್ಮನ್ನೇ ಅರ್ಪಿಸಿಕೊಂಡಿದ್ದರು. ಮಾನವರಿಗೆ ಸಹಜವಾದ ಪ್ರೀತಿಸುವ ಗುಣವನ್ನು ರಾಧೆ ಮತ್ತು ಮೀರಾ ತಮ್ಮಲ್ಲಿ ಸಮೃದ್ಧವಾಗಿ ಬೆಳೆಸಿಕೊಂಡರಲ್ಲದೆ ತಾವು ನಂಬಿದ್ದ ಕೃಷ್ಣನನ್ನು ಹಾಗೂ ಆತನು ಸೃಷ್ಟಿಸಿದ ಪ್ರತಿಯೊಂದು ವಸ್ತುಗಳನ್ನು ಸಂಪೂರ್ಣವಾಗಿ ಪ್ರೀತಿಸಿದರು. ಹೀಗೆ ಬೆಳೆಸಿಕೊಂಡಿದ್ದ ಪ್ರೀತಿ ಎಂಬ ಮರದಲ್ಲಿ ಬಿಟ್ಟ ಫಲಗಳ ಸಿಪ್ಪೆಯಲ್ಲಿ ಇದ್ದಿರಬಹುದಾದ ಕಹಿಗಳನ್ನು ಕಿತ್ತೊಗೆದು ಕೇವಲ ಸಿಹಿಯಾದ ಭಾಗವನ್ನಷ್ಟೇ ಆ ಪರಮಾತ್ಮನಿಗೆ ಅರ್ಪಿಸಿದರು. ಈ ರೀತಿಯ ನಾನು ನೀನುಗಳಿಲ್ಲದ ಸಂಪೂರ್ಣ ಆಧ್ಯಾತ್ಮಿಕ ಅರ್ಪಣೆಯೇ ಮಧುರ ಭಾವ ಅಥವಾ ಭಕ್ತಿ. ತನುಮನಗಳಲ್ಲಿ ಹುಟ್ಟಿದ ಮಧುರ ಭಾವವನ್ನು ಉತ್ತೇಜಿಸುವುದು ಜೀವಿಯ ಸುತ್ತಮುತ್ತಲಿರುವ ಪ್ರಕೃತಿ. ರಾಧೆಯ ವಿಷಯದಲ್ಲಿ ಆಕೆಯನ್ನು ಶ್ರೀಕೃಷ್ಣನೆಡೆಗೆ ಸೆಳೆದಿದ್ದು ಆತನ ಕೊಳಲುಗಾನ. ಬಾಹ್ಯಕ್ಕೆ ತೋರುವಂತೆ ಕೇವಲ 7 ತೂತುಗಳಿರುವ ಬಿದಿರಿನ ಆ ಕಡ್ಡಿಯು ಸ್ವಾಮಿಯ ತುಟಿಗಳನ್ನು ಸೋಕುತ್ತಿದ್ದಂತೆಯೇ ವಶೀಕರಿಸುವ ಕೊಳಲು ಆಗಿರದೆ ರಾಧೆಯನ್ನೇ ಅಲ್ಲದೆ ಬೃಂದಾವನದ ಗೋಪಿಕಾಸ್ತ್ರೀಯರನ್ನೂ ತನ್ನೆಡೆಗೆ ಆಕರ್ಷಿಸುತ್ತಿತ್ತು. ಅದರೊಂದಿಗೆ ಯಮುನಾ ನದಿ, ನಿಶಾಕಾಲದ ಸ್ತಬ್ಧತೆ ಹಾಗೂ ಪ್ರಕೃತಿಯ ಸ್ನಿಗ್ಧ ಸೌಂದರ್ಯ ರಾಧಾಮಾಧವರ ಲೌಕಿಕವಲ್ಲದ ಆಧ್ಯಾತ್ಮಿಕ ಪ್ರೇಮಕ್ಕೆ ಇಂಬು ಕೊಡುತ್ತಿದ್ದವು. ರಾಧೆ ಗೋಪಿಯರಲ್ಲಿ ಒಬ್ಬಳಾದರೂ ಸ್ವಾಮಿಗೆ ಆಕೆಯ ಆಕರ್ಷಣೆಯು ಸ್ವಹಿತಾಸಕ್ತಿ ಇಲ್ಲದ ನಿಷ್ಕಲ್ಮಶವಾದ ಅರ್ಪಣೆಯಾಗಿದ್ದರಿಂದ ಆಕೆಯು ಆತನಿಗೆ ಸರ್ವಕಾಂತಾ ಶಿರೋಮಣಿಯಾಗಿದ್ದಳು. ಆದ್ದರಿಂದಲೇ ಆಕೆಯೇ ಕೃಷ್ಣಮಯಿ, ಕೃಷ್ಣಪ್ರಿಯಳೂ ಆಗಿದ್ದಾಳೆ. ರಾಧೆಯ ಭಕ್ತಿಭಾವಕ್ಕೆ ಹೋಲಿಸಿಕೊಂಡಲ್ಲಿ ಮೀರಾಳ ಭಕ್ತಿ ಬೇರೆ ರೀತಿಯದೇ ಆಗಿದೆ. ರಾಧೆಯು ಕೃಷ್ಣನ ಪ್ರೇಮವನ್ನು ಅಧಿಕಾರದಿಂದ ಪಡೆದವಳಾದರೆ ಮೀರಾ ಆತನನ್ನು ಒಬ್ಬ ಗೋಪಿಕಾಸ್ತ್ರೀಯ ದೃಷ್ಟಿಯಿಂದ ಕಂಡಳು. ಆಕೆ ತನ್ನನ್ನು ಲಲಿತೆ ಎಂಬ ಗೋಪಿಕಾಸ್ತ್ರೀಯಾಗಿ ಭಾವಿಸಿದಳೇ ವಿನಃ ಕೃಷ್ಣನನ್ನು ರಾಧೆಯಂತೆ ಪ್ರೀತಿಸಲಾರದಾದಳು. ಬಹುಶಃ ಆ ಕಾರಣಕ್ಕೆ ಆಕೆ ರಾಧೆಯಂತೆ ಶ್ರೀಕೃಷ್ಣನ ಹೃದಯಕ್ಕೆ ಹತ್ತಿರವಾಗಲಿಲ್ಲ. ಮೀರಾ ಶ್ರೀಕೃಷ್ಣನನ್ನು ಆರಾಧಿಸಲು ಸಂಗೀತದ ಮೊರೆ ಹೋಗಿ ಸುಖ ದುಃಖಗಳನ್ನು ತನ್ನ ಭಜನೆಗಳಲ್ಲಿ ತೋಡಿಕೊಂಡಿದ್ದಾಳೆ. ಈ ಭಜನೆಗಳಲ್ಲಿ ತನ್ನನ್ನು ಗಿರಿಧರ ಪರಾಭವಗೊಂಡ ದಾಸಿಯಾಗಿಯೇ ಪರಿಚಯಿಸಿಕೊಂಡಿದ್ದಾಳೆ. ಮೇಲ್ನೋಟಕ್ಕೆ ಮೀರಾಳದ್ದು ರಾಧೆಗಿಂತ ವಿರುದ್ಧವಾದ ಭಾವವೆನಿಸಿದರೂ ಶ್ರೀಕೃಷ್ಣನೆಡೆಗೆ ಆಕೆಯದು ರಾಧೆಯಷ್ಟೇ ಗಾಢಾನುರಕ್ತಿಯ ಮೊರೆ. ಮಧುರ ಭಕ್ತಿಯಲ್ಲಿ ಏಕಾಂತ ಭಕ್ತಿ ಕಂಡುಬರುತ್ತದೆ. ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ನಮಸ್ಕಾರ.